Hi, hello, welcome back to my channel. ಇವತ್ತು ಒಂದು ಗೆಣಸಲ್ಲಿ ಮಾಡುವಂಥ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಿದ್ದೀನಿ. ತುಂಬ ಸಿಂಪಲಾಗಿದೆ ಆ್ಯಂಡ್ ಇದು ತುಂಬಾ ಒಳ್ಳೆಯದು. ಸ್ವೀಟ್ ಪೊಟ್ಯಾಟೊ ಮಕ್ಕಳಿಗೂ ಒಳ್ಳೆಯದು, ದೊಡ್ಡೋರ್ಗೂ ಒಳ್ಳೆಯದು. ವಿಟಮಿನ್ B6 ಕೂಡ ಇದೆ ಇದರಲ್ಲಿ. ಸೊ ಹಾಗಾಗಿ ತುಂಬಾ ಒಳ್ಳೆಯದು. ಎಷ್ಟು ಸಾಧ್ಯವಾಗುತ್ತೋ ಸೀಸನಲ್ಲಿ ಅಷ್ಟೂ ನೀವು ತಿನ್ನೋಕ್ಕೆ ಟ್ರೈ ಮಾಡಿ ತಗೊಂಡು ಅಂತ ಹೇಳ್ಬೋದು. ಹಸಿ ಕೂಡ ಒಳ್ಳೆಯದು, ಬೇಯಿಸ್ಕೊಂಡು ತಿಂದ್ರೂ ಒಳ್ಳೆಯದು. ಮಕ್ಕಳು ಕೆಲವೊಬ್ಬರು ತಿನ್ನಲ್ಲ ಅಂತ ಈ ಥರ ಒಂದು ರೆಸಿಪಿ ಮಾಡಿಕೊಟ್ರೆ ತಿಂತಾರೆ. ನೀಟಾಗಿ ಬೇಯಿಸ್ಕೊಂಡು ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು, ಆಮೇಲೆ ಸಿಪ್ಪೆ ಜೊತೆಗೆ ಸ್ವಲ್ಪ ಸಿದ್ರೆ ಸಿದ್ರೆ ಥರ ಇರುತ್ತೆ, ಅದನ್ನು ಕೂಡ ತೆಗೆದು ಈ ಥರ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ನೀವು, ಅದೇ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ನೀಟಾಗಿ ಅದಕ್ಕೆ ನೀವು ಬೆಲ್ಲ ಇದ್ದರೆ ಅದನ್ನು ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಇವಾಗೆಲ್ಲ ಬೆಲ್ಲದ ಪೌಡರ್ಗಳು ಸಿಗುತ್ತೆ. ಸೊ ಹಾಗಾಗಿ ಬೆಲ್ಲದ ಪೌಡರ್ನ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕಿ, ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ಕೊಬೋದು. ನಮ್ಮ ಮನೇಲಿ ಯಾರೂ ಕಾಯಿ ತುರಿ ಇಷ್ಟಪಡಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನಿಮಗಿಷ್ಟ ಅಂತ ಅನಿಸಿದ್ರೆ ನೀವು ಟ್ರೈ ಮಾಡ್ಬೋದು. ಏನು ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ಕೊಂಡು ಈ ಥರ ಸ್ವಲ್ಪ ಎಷ್ಟು ಬೇಕಷ್ಟು ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಕ್ಳಿಗೆ ಹೇಗಿಷ್ಟ, ಯಾವ್ಯಾವ ಶೇಪಲ್ಲಿ ಇಷ್ಟ ಆ ಥರ ನೀವು ಮಾಡಿಕೊಟ್ರೆ, ಲೈಕ್ ಓವಲ್ ಶೇಪ್ ಇರ್ಬೋದು, ಈ ಥರ ಉಂಡೆಗಳಿರ್ಬೋದು, ಆ ಥರ ಮಾಡಿಕೊಟ್ರೆ ಅವು ಇಟ್ಕೊಂಡು ತಿಂತವೆ ಅಂತಲೇ ಹೇಳ್ಬೋದು. ಹೆಲ್ತಿ ಕೂಡ. Okay, thanks for watching my channel.